ಸರ್ ಎಲ್ಲಿ? ಒಳಗಡೆನಾ ಸರ್?
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ, ಬನ್ನಿ ಮೇಡಮ್.
ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ ಮೇಡಮ್?
ಎಸ್ ಸರ್, ನೀವೇ ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೇವೆ ಮೇಡಮ್ ಅವರೇ, ಬನ್ನಿ.
ನಿಮ್ಮನ್ನೇ ಹುಡುಕ್ತಾ ಇದ್ದೆ.
ಎಸ್ ಮೇಡಮ್, ನೀವು ಬಂದ ಐಟಮ್ ಸ್ವಲ್ಪ ರೆಡಿ ಮಾಡಿಸ್ತಾ ಇದ್ವಿ, ಹಾಗಾಗಿ ಮೇಡಮ್ ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ.
ಹಾಂ ಹಾಂ, ಓಕೆ.
ನಮ್ಮ ಶಾಪ್ನೇ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಕೂಡ ಇರ್ತಾರೆ. ಜೊತೆಗೆ ನಮ್ಮ ಜೊತೆಗೆ ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾವೆ. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸ್ಯಾರೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ ಗೌನ್ ಸ್ಟಿಚಿಂಗು, ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1,000 ರೂಪಾಯಿಂದ 2,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ. Mysore silk, beautiful Mysore silk.
Beautiful Mysuru.
Actually Mysore ಸಿಲ್ಕೆ equal sari, actually pure Mysore silk ಅಲ್ಲ ಇದು.
ಹಾಂ,
ಇದು ಬಂದು ಕ್ರೇಪ್, ಇಮಿಟೇಷನ್ ಕ್ರೇಪ್ ಬರುತ್ತೆ ಇದು.
ಹ್ಞೂ ಹ್ಞೂ
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ 1,200 ರೂಪಾಯಿ ಆಗಿರುತ್ತೆ.
ಹ್ಞೂ
ಈ ಕ್ವಾಲಿಟಿನ ಬಂದು ನೀವು ಫೀಲ್ ಮಾಡಿ ನೋಡಿ, ಪ್ರೀಮಿಯರ್ ಕ್ವಾಲಿಟಿ ಆಗಿರುತ್ತೆ, ಕ್ವಾಲಿಟಿ ಸಖತ್ತಾಗಿದೆ.
ಹ್ಞೂ
ಬಟ್ಟೆ ಫೀಲ್ ಮಾಡಿದ್ರೆ ನಿಮಗೆ ಸೇಮ್ ಪ್ಯೂರ್ ರೇಷ್ಮೆ ಏನು ಬರುತ್ತೆ ಸೇಮ್ ಟು ಸೇಮ್ ಅದೇ ಥರನೇ ಬರುತ್ತೆ.
ಹ್ಞೂ ಹ್ಞೂ.
ಬೆಲೆ ಬಂದು ನಿಮಗೆ 1,200 ರುಪೀಸು. ಕ್ವಾಲಿಟಿ ನೋಡಿ ಮೇಡಮ್ ಹೇಗಿದೆ.
ಸೊ ಫ್ರೆಂಡ್ಸ್, ಬರೀ 1200 ರೂಪಾಯಿಗೆ ಎಷ್ಟು ಚೆನ್ನಾಗಿದೆ ನೋಡಿ ಮೈಸೂರು ಸಿಲ್ಕ್. ಇವಾಗ ತುಂಬ ಟ್ರೆಂಡಲ್ಲಿರುವಂಥ ಸೀರೆಗಳು, ಅದರಲ್ಲೂ ಈ ಥರ ಲೈಕ್ ಸಣ್ಣ ಬಾರ್ಡ್ರ್ ಸೀರೆ ಎಲ್ಲ ಬಂದ್ಬಿಟ್ಟು ಸಖತ್ತಾಗಿರುವಂಥ ಕಲೆಕ್ಷನ್ಸ್. ಇದೆಲ್ಲ ಬಂದ್ಬಿಟ್ಟು ಕಂಪ್ಲೀಟ್ಲಿ ಪ್ರೀಮಿಯಂ ಆಗಿರುತ್ತೆ, ಫುಲ್ ಶೈನಿ ಆಗಿ ಬ್ಯೂಟಿಫುಲ್ ಆಗಿದೆ. ಬೇಕಾದರೆ ಈ ಸೀರೆಗಳನ್ನ ಬಂದು ಪೋಚೆ.
ಈ ಸಲ ಹೇಗಿದೆ ವೆರೈಟಿ ಅಂತಂದ್ರೆ ಇದು ನೀವು ಪ್ಯೂರ್ ರೇಷ್ಮೆನಲ್ಲಿ ಈ ಕ್ವಾಲಿಟಿ ನೋಡಿರ್ತೀರ. ನೀವು ಒಂದು 14,000-15,000 ರುಪೀಸ್ ರೇಂಜಲ್ಲಿ ಈ ವೆರೈಟಿ ನೀವು ನೋಡಿರ್ತೀರ.
Okay,
ಅದೇ ವೆರೈಟಿನ ನಾನು ಈ ಸಲ ನಿಮಗೆ ಕಾಪಿ ಮಾಡಿಸಿ ತುಂಬ ರೀಸನಬಲ್ ಪ್ರೈಸಲ್ಲಿ, ಅಂದರೆ 1,300 ರುಪೀಸ್ ರೇಂಜ್ಗೆ ತೊಗೊಂಬಂದಿದ್ದೀನಿ ನೋಡಿ.
super sir.
1,300 ರೂಪಾಯಿ ರೇಂಜ್ಗೆ ಹೆಂಗಿದೆ ನೋಡಿರಿ ಮೇಡಮ್ ಐಟಮ್ ಇದು. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಹಾಗೆ ಒಂದೊಂದು ಕಲರ್ ಆಗ್ಬೋದು, ಆ ಬೆಂಟೆಕ್ಸ್ ಬಾರ್ಡ್ರ್ ಆಗ್ಬೋದು, ಡಿಸೈನು ಮಸ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ಬರೀ 1,300 ರೂಪಾಯಿನಲ್ಲಿ ನೋಡಿ.
Yes, so friends ನೋಡ್ತಾ ಇದ್ರಲ್ಲ, 1300 ರುಪೀಸ್ಗೆ ಎಷ್ಟು ಸೂಪರ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಬೆಂಟೆಕ್ಸ್ ಕ್ರೇಪ್ ಸಾರಿ ನೋಡಿ ಮೇಡಮ್.
ಓಕೆ, ಹಾಂ ಹಾಂ,
ಈ ರೀತಿ ಬರುತ್ತೆ ಸಾರಿದು, ಬಹಳ ಚೆನ್ನಾಗಿದೆ. ಪಲ್ಲು ಬಂದು ಚಿಟ್ ಪಲ್ಲು ಬರುತ್ತೆ.
ಹ್ಞೂ.
ವೆರೈಟಿನೂ ಕೂಡ ಬ್ಯೂಟಿಫುಲ್ ಆಗಿದೆ. ಎಲ್ಲ ಫ್ರೆಶ್ ಪೀಸಸ್ ಮೇಡಮ್. ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರು ಕೂಡ ಸಖತ್ತಾಗಿದೆ. ಬೆಲೆ ಬಂದು 1,400 ರೂಪಾಯಿ ಮೇಡಮ್ ಇದು.
ವಾವ್, ಸೂಪರ್ ಆಗಿದೆ ಸರ್.
ಬರೀ 1400 ರುಪೀಸ್.
ಯಾವ ಸೀರೆ ತಗೋಬೇಕು, ಯಾವ್ದು ಬಿಡಬೇಕಂತಲೇ ಗೊತ್ತಾಗ್ತಲ್ಲ, ಅಷ್ಟು ಕನ್ಫ್ಯೂಷನ್ ಆಗುತ್ತೆ. ಅಷ್ಟು ಸೂಪರಾಗಿ ತೊಗೊಂಬಂದಿದ್ರ. ಪ್ರತಿ ಸರಿ ಶುಭಲಕ್ಷ್ಮಿ ಸಿಲ್ಕ್ಸ್ ಲೈಕ್ ಹೊಸ ಹೊಸ ವೆರೈಟೀಸ್ಗಳನ್ನೇ ತೊಗೊಬರ್ತಾ ಇದ್ದಾರೆ.
ಸಖತ್ತಾಗಿದೆ ಮೇಡಮ್ ಸಾರೀಸ್ ನೋಡಿ.
ಸೊ ಹಾಗಿರ್ಬೇಕಾದ್ರೆ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನೋಡಿ ಮೇಡಮ್, ನಾನು ನೆಕ್ಸ್ಟ್ ಕೊಡ್ತಾ ಇದ್ದೀನಿ full grand saree with contrast, complete grand ಬರುತ್ತೆ.
okay, ಹಾಂ,
ಬಟ್ಟೆ ಅಂತೂ ಮೇಡಮ್ ಅಂದ್ರೆ ತುಂಬಾ ಸಾಫ್ಟ್ ಆಗಿದೆ ಮೇಡಮ್, ಇದು ಕಂಪ್ಲೀಟ್ ಸಾಫ್ಟ್ ಆಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲು, ಬರೀ 1500 ರುಪೀಸ್ ಮೇಡಮ್, 1500 ರೂಪಾಯಿ.
1500 ರೂಪಾಯಿ.
ಆ ಕಲರ್ಸು ಕಾಂಬಿನೇಷನ್ಸ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ ಅಂತ.
ಹಾಂ,
ಒಂದೊಂದು ಕಲರ್ ಕೂಡ ಸಖತ್ತಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲು, 1500 ರುಪೀಸು. ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್ ನೋಡಿ.
ಎಸ್
ನೋಡಿ ಇದೆಲ್ಲ ಬಂದು 1500 ರೂಪಾಯಲ್ಲಿ ಬರ್ತಕ್ಕಂಥ ಬ್ಯೂಟಿಫುಲ್ ಡಿಸೈನರ್ ಸಾರೀಸ್. ಕಲರ್ಸ್ಗಳು ನೋಡಿ, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಸಾರೀಸ್.
ಎಸ್ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 1500 ರೂಪಾಯಿಗೆ ತುಂಬ ಚೆನ್ನಾಗಿ ರಿಚ್ ಲುಕ್ ಕೊಡುವಂಥ ಸೀರೆ ಇದಾಗಿರುತ್ತೆ. ಬೇಕು ಅಂದರೆ ಈ ಬ್ರೊಕೆಟ್ ಸೀರೆಗಳನ್ನ ಕೂಡ ಬಂದು ತುಂಬ ಗ್ರ್ಯಾಂಡ್ ಆಗಿದೆಯಲ್ಲ ಸರ್ ಕೈಯಲ್ಲಿ ಸೀರೆ.
ಸೂಪರ್ ಇದೆ ಮೇಡಮ್ ಸಾರಿ. ಅದು ಈ ಸಲ ಕೊಡ್ತಾರೆ ಐಟಮ್ ಅಂತೂ ಕಂಪ್ಲೀಟ್ ಕಾಂಟ್ರಾಸ್ಟು. ವಾವ್ ಫುಲ್ ಮೇಡಮ್, ಬರೀ 1600 ರೂಪಾಯಿ.
ಏನು ಸರ್ ಪ್ರೈಸ್ ಇದು? ವಾ
ಸೀರೆ ಹಂಗೆ ನೋಡಿ ಮೀನ್ ಥರ ಜಾರ್ತಾ ಐತೆ, ಅಷ್ಟೇ ಸಾಫ್ಟ್ ಆಗೈತೆ ಬಟ್ಟೆ, ಪ್ಯೂರ್ ಥರ ಇದೆ ಮೇಡಮ್, ಫುಲ್ಲು ಸಾಫ್ಟ್ ಆಗಿದೆ ವಿತ್ ಕಾಂಟ್ರಾಸ್ಟ್.
ಸರ್, ನೋಡೋಕೊಳ್ಳೆ ಪ್ಯೂರ್ ಥರ ಕಾಣುತ್ತೆ. ಹಾಂ, ಒಳ್ಳೆ ಸೀರೆ ಇದು.
ಫಸ್ಟ್ ಕಾಂಟ್ರಾಸ್ಟ್ ಬರ್ತಾ ಇರಲಿಲ್ಲ, ಇವಾಗ ಕಾಂಟ್ರಾಸ್ಟ್ ಕೊಟ್ಟಿದ್ದೀನಿ ಈ ಸಲ ನಾನು ನಿಮಗೆ.
ಹಾಂ, ಸೂಪರ್.
ಸಖತ್ತಾಗಿದೆ ಐಟಮ್. ಕಲರ್ಸ್ಗಳು ತೋರಿಸ್ತೀನಿ ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ ನೋಡಿ.
ಹಾಂ
ನೋಡಿ ಇದೆಲ್ಲ ಕಂಪ್ಲೀಟ್ ಡಿಫ್ರೆಂಟು ಕಲರ್ಸ್ ಅಂತೂ ಸಖತ್ ನೋಡಿ. ಈ ಕಲರ್ ಅಂತೂ ಮೇಡಮ್ ಅಂದ್ರೆ ನಮ್ಮ ಇವರು ಗಂಗಾವತಿ ಸೋಮಣ್ಣ ಅವ್ರದ್ದು ಆರ್ಡ್ರ್ ಇದು.
ಹಾಂ,
ಬ್ಯೂಟಿಫುಲ್ ಸಾರಿ, 10 ಪೀಸ್ ಆರ್ಡರ್ ಕೊಟ್ಟಾರದು.
ಓಕೆ.
ಒಂದೇ ಥರ ನೋಡಿ ಹೆಂಗಿದೆ ಸಾರಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್.
ಎಸ್, ಎಲ್ಲ ಸೀರೆನೂ ಸೂಪರ್ ಇದೆ ಸರ್. ಈ ಸೀರೆನೇ ನನಗೆ ಪರ್ಸನಲ್ ಫೇವ್ರೆಟ್.
ಬರೀ ನೋಡಿ ಮೇಡಮ್ ಇದು ಹೆಂಗಿದೆ, ವಾವ್ ಸೂಪರ್ ಇದೆ ಮೇಡಮ್.
ಲ್ಯಾವೆಂಡರ್ ಕಲರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದೀರಾ.
ವೆರೈಟೀಸ್ ಅಂತೂ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ಬರೀ 1600 ರೂಪಾಯಿ ರೇಂಜಲ್ಲಿ.
ಎಸ್, 1600 ರುಪೀಸ್ಗೆ ಯಾರಿಗಾದ್ರೂ ಒಳ್ಳೆ ಸೀರೆ ಬೇಕಂದರೆ ಇದು ಒಂದು ಬೆಸ್ಟ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 1800 ರುಪೀಸ್ ರೇಂಜಲ್ಲಿ ಕಂಪ್ಲೀಟ್ ಬ್ಯೂಟಿಫುಲ್ ಅರ್ಥ ಪ್ರೀಮಿಯರ್ ಕ್ವಾಲಿಟಿ ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ. ಬೆಲೆ ಬಂದು 1800 rupees madam.
Wow.
Same to same pure ಏನು ಬರುತ್ತೆ ಅದೇ ಥರ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್, ಬರೀ 1800 ರೂಪಾಯಿ ಇರುತ್ತೆ. ಬನ್ನಿ ಖರೀದಿ ಮಾಡಿ. Beautiful sarees with crepe sarees.
Okay, so friends, ಯಾರಿಗಾದ್ರೂ ಬೇಕಂದರೆ ಕ್ರೇಪ್ ಸಿಲ್ಕ್ ಸೀರೆ ಯಾರು ಮಿಸ್ ಮಾಡಬೇಡಿ, ಬೇಗ ಬೇಗ ಬನ್ನಿ.
Variety ನೋಡಿ ಮೇಡಮ್ ಈಗ.
ಈ ಸತಿ ಕಲೆಕ್ಷನ್ಸಲ್ಲಿ ಆಲ್ಮೋಸ್ಟ್ ತುಂಬ ವಿಧವಾದ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳನ್ನೇ ತೋರಿಸ್ತಾ ಇದ್ದಾರೆ.
ಹೌದು,
ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಒಂದೊಂದು ಒಂದೊಂದು ವೆರೈಟೀಸು. ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಲೈಕ್ ನಮಗೆ ಒಂದು 1200ಇಂದನೂ ನಿಮಗೆ ಕ್ರೇಪ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಒಂದು 4-5 ವೆರೈಟೀಸ್ ಇದೆ ಅಲ್ಲ ಸರ್ ಕ್ರೇಪಲ್ಲೇ?
ಎಸ್ ಮೇಡಮ್, ಖಂಡಿತ ಖಂಡಿತ.
ತುಂಬ ವೆರೈಟೀಸ್ ಇದೆ, ಡಿಸೈನ್ಸ್ ಅಂತೂ ನಿಮಗೆ ಅಷ್ಟೊಂದಿದೆ. ಇದೆಲ್ಲ ನೋಡ್ರಿ, ಕಲರ್ಫುಲ್ ಆಗಿದೆ. ಸೊ ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಎಲ್ಲ ಬೇಕು ಅಂದರೆ ಕಣ್ಣು ಮುಚ್ಕೊಂಡು ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಎಂಡಿಂಗ್ ಮಾಡೋಣ ಮೇಡಮ್.
ಹಾಂ ಸರ್,
ನೋಡಿ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.